एक बोट आणायला सांगितलंय ते नंतर सांगा.
ಏನಾದ್ರೂ ಒಂದು ಫೋನ್ ಮಾಡಿದ್ರೆ ಸಾಹೇಬ್. ಮುಂಜಾನೆ ಆ, ಚಹಾ ನಾಷ್ಟ ಬಂತ್ರಿ, ಮಧ್ಯಾಹ್ನ ಊಟ ಕೊಟ್ಟಿರಿ, ಈಗ ಸಾಯಂಕಾಲ ಊಟ.
ಹ್ಮ್ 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 ಸಾಹೇಬ್ ಹೋತच नाही म्हटलं.
ಸಂಕೇಶ್ವರ ನೆರೆ ಸಂತ್ರಸ್ತರಿಗೆ ಭೇಟಿಯಾದ ಶಾಸಕ ನಿಖಿಲ್ ಕತ್ತಿ. ಹೌದು, ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿದ ಹುಕ್ಕೇರಿ ಶಾಸಕರಾದ ನಿಖಿಲ್ ಕತ್ತಿ ನೆರೆ ಸಂತ್ರಸ್ತರಿಗೆ ಭೇಟಿ ನೀಡಿ ವಿಚಾರಣೆ ಮಾಡಿದ ಅವರು, ನಂತರ ಅವರು ನದಿಗಲ್ಲಿ ಮಠ ಗಲ್ಲಿಗೆ ಭೇಟಿ ನೀಡಿ ಪ್ರವಾಹ ಪರಿಸ್ಥಿತಿ ವೀಕ್ಷಿಸಿ ಅಧಿಕಾರಿಗಳಿಗೆ ನೆರೆ ಸಂತ್ರಸ್ತರಿಗೆ ಯಾವುದೇ ತರಹ ಅನಾನುಕೂಲ ಆಗಬಾರದು ಅಂತ ಸೂಚನೆ ನೀಡಿದರು. ಬಳಿಕ ಮಾಧ್ಯಮ ಜೊತೆಗೆ ಮಾತನಾಡಿ, ನಾನು ಸಂಕೇಶ್ವರದಲ್ಲಿನ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿದ್ದೀನಿ, ಅಧಿಕಾರಿಗಳು ಒಳ್ಳೆಯ ರೀತಿಯಾಗಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ ಅಂತ ಹೇಳಿದರು.
ಇವತ್ತು ನಮ್ಮ ಸಂಕೇಶ್ವರ ಪಟ್ಟಣದಲ್ಲಿ ಬಂದಿರಂತ ಪ್ರವಾಹ ಅಂತ ತಾವೆಲ್ಲರೂ ನೋಡ್ತಿರ್ಬೋದು. ಇದು ನಿನ್ನೆ ಸಾಯಂಕಾಲ ಚಿತ್ರಿ ಜಲಾಶಯದಿಂದ ಇಪ್ಪತ್ನಾಲ್ಕು ಸಾವಿರ ಕ್ಯೂಸೆಕ್ಸ್ ಅಡಿಷನಲ್ ನೀರನ್ನ ಏನು ಬಿಟ್ಟಿದ್ದಾರೆ. ಅದಲ್ಲದೆ ಕಳೆದ ಹದಿನೈದು ದಿವಸದಿಂದ ಧಾರಾಕಾರ ಮಳೆ ಆಗ್ತಿರೋದ್ರಿಂದ ಈ ಪರಿಸ್ಥಿತಿ ಇಲ್ಲಿ ನಮ್ಮ ಸಂಕೇಶ್ವರ ಪಟ್ಟಣದಲ್ಲಿ ಉಂಟಾಗಿದೆ. ಅದರಲ್ಲಿ ನಮ್ಮ ಎಲ್ಲ ಸ್ಥಳೀಯ ಎಲ್ಲ ಅಧಿಕಾರಿಗಳು ವ್ಯವಸ್ಥೆಗಳು ಮಾಡಿದ್ದಾರೆ. ಈಗಾಗಲೇ ನಾನು ಎರಡು ಕಾಳಜಿ ಕೇಂದ್ರಕ್ಕೆ ವಿಸಿಟ್ ಕೊಟ್ಟು ಅಲ್ಲಿ ವ್ಯವಸ್ಥೆ ಎಲ್ಲ ನೋಡಿದ್ದೀನಿ. ಒಳ್ಳೆ ರೀತಿಯಿಂದ ಊಟ ತಿಂಡಿ ಎಲ್ಲ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ತಾಲೂಕಾ ಹಾಸ್ಪಿಟಲ್ನಿಂದ ಈಗಾಗಲೇ ಎಲ್ಲ ಕಡೆ ಡಾಕ್ಟ್ರು ನರ್ಸ್ಗಳನ್ನ ಡೆಪ್ಯೂಟ್ ಮಾಡಿದ್ದಾರೆ. ಅವರು ಕೂಡ ಕಾಳಜಿಯನ್ನು ತಗೋತಾ ಇದ್ದಾರೆ ಅಂತ ಎಲ್ಲ ಅಲ್ಲಿ ಕಾಳಜಿ ಕೇಂದ್ರದಲ್ಲಿರುವಂಥ ಎಲ್ಲ ಜನರು ಈಗಾಗಲೇ ಹೇಳಿದ್ದಾರೆ. ಖರೆ ಈ ಪರಿಸ್ಥಿತಿ ಇದು ಹಗಲೆಲ್ಲ ನಮ್ಮ ಸಂಕೇಶ್ವರ ಪಟ್ಟಣದಲ್ಲಿ ಆಗ್ತಾ ಇದೆ. ಪ್ರತಿ ಎರಡೆರಡು ವರ್ಷಕ್ಕೊಮ್ಮೆ ಇದು ಪರಿಸ್ಥಿತಿ ನೋಡ್ಕೋತ ಬಂದೆವು. ಹತ್ತೊಂಬತ್ತಾತು, ಇಪ್ಪತ್ತೊಂದಾತು, ಈಗ ಇಪ್ಪತ್ನಾಲ್ಕರಲ್ಲಿ ಈ ಪರಿಸ್ಥಿತಿ ಬರ್ತಾ ಇದೆ. ಈಗಿರೋದು ಒಂದೇ ಚಿತ್ರಿ ಡ್ಯಾಮ್. ಈಗ ಮಹಾರಾಷ್ಟ್ರ ಸರ್ಕಾರದಿಂದ ಇನ್ನೊಂದು ಡ್ಯಾಮ್ ಹಿತವಾಡದಲ್ಲಿ ಇನ್ನೊಂದು ಡ್ಯಾಮ್ ಕಟ್ಟವ್ರದ. ಅದೇನ್ರ ಆದ್ರೆ ನಮ್ಮ ಸಂಕೇಶ್ವರ ಪಟ್ಟಣದಲ್ಲಿ ಇದ ಪ್ರತಿ ವರ್ಷದ ಸಮಸ್ಯೆನೇ ಆಗುದು. ಅದಕ್ಕೆ ನಾ ಈ ನಮ್ಮ ಸಂಕೇಶ್ವರ ಪಟ್ಟಣದ ಎಲ್ಲ ಮಠಗಲ್ಲಿ ಆಗ್ಲಿ ನದಿಗಲ್ಲಿ ಆಗ್ಲಿ ಜನರಿಗೆ ಒಂದು ಆಗ್ರಹ ಮಾಡ್ತೇನೆ, ತಾವು ಆದಷ್ಟು ಬೇಗನೆ ತಮ್ಮೆಲ್ಲ ಪೇಪರ್ ವರ್ಕ್ಸ್ಗಳನ್ನ ನಮ್ಮ ಮುನ್ಸಿಪಾಲಿಟಿ ಸಿಬ್ಬಂದಿಗಳಿಗೆ ಕೊಟ್ಟು, ನಮ್ಮ ಈಗಾಗಲೇ ಹರಗಾಪುರ್ ಗಡದ ಐವತ್ತು ಎಕರೆ ನಮ್ಮ ತಂದೆಯವರು ಏನು ವ್ಯವಸ್ಥೆ ಮಾಡಿದಾರೆ ನಮ್ಮ ಸಂಕೇಶ್ವರ ಪಟ್ಟಣಿಗೆ, ಅಲ್ಲಿ ತಾವೆಲ್ಲರೂ ಶಿಫ್ಟ್ ಆಗಬೇಕು. ಯಾಕಂದ್ರೆ ಇನ್ನು ಬರುವ ಮೂರ್ನಾಲ್ಕು ವರ್ಷದಾಗ ಆ ಡ್ಯಾಮ್ ಇನ್ನೊಂದು ಹೊಸ ಡ್ಯಾಮ್ ತಯಾರಾದ್ರೆ ಈ ಪರಿಸ್ಥಿತಿ ಹಗಲೆಲ್ಲ ಬರುದು. ಅದಕ್ಕೆ ತಾವೆಲ್ಲರೂ ಯೋಚನೆ ಮಾಡಿ ಒಂದ್ ನಿರ್ಣಯಕ್ಕೆ ಬಂದು ಇಲ್ಲಿರುವಂತ ಕಾರ್ಪೊರೇಟರ್ ನಮ್ಮ ಅಮರ್ ನಲ್ಲೋಡೆ ಅವ್ರು ಇರ್ಬೋದು, ನಮ್ಮ ಸಂಕೇಶ್ವರ ಪಟ್ಟಣದ ಆ, ಹಿರಿಯರಾದಂಥ ಅಪ್ಸವನ ಶಿರ್ಕೋಳಿ ಅವ್ರು ಇರ್ಬೋದು ಅಥವಾ ರಾಜು ಬೊಮ್ರೆ ಅವ್ರು ಇರ್ಬೋದು, ಇವ್ರು ತಾವು ಭೇಟಿಯಾಗಿ ತಮ್ಮೆಲ್ಲ ಪೇಪರ್ಸ್ಗಳನ್ನ ಮುನ್ಸಿಪಾಲ್ಟಿ ಕೊಡೋದಾದ್ರೆ ಅಲ್ಲಿ ಐವತ್ತು ಎಕರೆದಾಗ ಎಲ್ಲರೂ ಶಿಫ್ಟ್ ಆಗುವ ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ ಅಂತ ತಮ್ಮ ಮುಖಾಂತರ ಹೇಳಕ್ಕೆ ಇಚ್ಛೆ.
कोण मी तुम्ही हा आमच्याकडे पाणी आलंय की.